ಹತ್ರ ಬನ್ನಿ. ಫಸ್ಟ್ ಹೂ ಬಿಟ್ಟು ಆಮೇಲೆ ಎಲೆಗಳು ಬರುತ್ತೆ. ಮುಂದಿನ ವರ್ಷಕ್ಕೆ ಇಲ್ಲೆಲ್ಲಾನು ಹೂ ಬಿಡುತ್ತೆ. ಎಷ್ಟು ಚೆನ್ನಾಗಿದೆ ನೋಡಿ, ಸೂಪರ್.
ಕೋತಿಗಳು ಗಡವ ಎಲ್ಲ ಬಂದಿವೆ ನೋಡಿ, ಊಟ ಮಾಡ್ತಾ ಇವೆ.
ಎಲ್ಲರಿಗೂ ನಮಸ್ಕಾರ. ಹಳ್ಳಿಕಟ್ಟೆ ಬೆಳ್ಳಿ ತಟ್ಟೆಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಭಾರತಿ ಶ್ರೀಧರ್. ಗೃಹ ಪ್ರವೇಶ ಆದಮೇಲೆ ಸುಮಾರು ಒಂದು ತಿಂಗಳ ನಂತರ ನಮ್ಮ ತೋಟದ ಮನೆಗೆ ಬಂದಿದ್ದೇವೆ. ಮಾಗಡಿ ತಾಲೂಕಿನಲ್ಲಿ ಚೆನ್ನಾಗಿ ಮಳೆ ಆಗಿದೆ. ಹಸಿರಾಗಿ ಕಾಣ್ತಾ ಇದೆ ನಮ್ಮ ತೋಟ, ನೋಡೋದಕ್ಕೆ ಚೆಂದ. ಆದರೂ ಬಿಸಿಲಿನ ಬೇಗೆಗೆ ಕೆಲವು ಗಿಡಗಳೆಲ್ಲ ಸತ್ತೇ ಹೋಗಿದೆ. ತುಂಬ ಬೇಜಾರಾಗುತ್ತೆ ಅವುಗಳನ್ನು ನೋಡಿದಾಗ. ತೋಟದಲ್ಲಿ ಯಾವುದೋ ಒಂದು ತರಕಾರಿ ಸೊಪ್ಪು ಹೀಗೆ ಸಿಕ್ಕೇ ಸಿಕ್ಕತ್ತೆ. ಹಾಗಾಗಿ ನಾನು ಅಂಗಡಿಯಿಂದ ಏನೂ ಕೊಂಡ್ಕೊಂಡು ಬಂದಿಲ್ಲ. ಬನ್ನಿ ಇವತ್ತು ನುಗ್ಗೆ ಸೊಪ್ಪಿನ ಬಸ್ಸಾರು ಮಾಡೋಣ, ಫ್ರೆಶ್ಶಾಗಿ ಕಿತ್ಕೊಂಡು ಬಂದು. ತೊಗರಿ ಬೇಳೆಯನ್ನು ಬೇಯಿಸೋಕ್ಕಿಟ್ಟಿದ್ದೀನಿ, ಅದು ಬೇಯ್ತಾ ಇರಲಿ. ಅಷ್ಟರೊಳಗಡೆ ನಾವು ತೋಟಕ್ಕೆ ಹೋಗಿ ನುಗ್ಗೆ ಸೊಪ್ಪಿನ ಬಸ್ಸಾರಿಗೆ ಏನೆಲ್ಲ ಸಾಮಗ್ರಿಗಳು ಬೇಕೋ ಹೊಂದಿಸ್ಕೊಂಡು ಬರೋಣ ಬನ್ನಿ.
ಕೋತಿಗಳು ಗಡವ ಎಲ್ಲ ಬಂದಿವೆ ನೋಡಿ, ಊಟ ಮಾಡ್ತಾ ಇವೆ.
ನಾವು ಇಷ್ಟು ದಿನ ಇರಲಿಲ್ವಲ್ಲ, ಕೋತಿಗಳದ್ದೇ ಸಾಮ್ರಾಜ್ಯ ಆಗೋಗ್ಬಿಟ್ಟಿದೆ ನೋಡಿ ನಮ್ಮ ತೋಟ. ಮಳೆ ಚೆನ್ನಾಗಾಗಿ ಭೂಮಿಯಿಂದ ಮೊಳಕೆ ಒಡೆದಿದೆ. ಕೆಲವು ಸೊಪ್ಪಿನ ಕುಡಿಗಳಂತೂ ಅವಕ್ಕೆ ತುಂಬಾ ಇಷ್ಟ, ಆರಿಸ್ಕೊಂಡು ತಿನ್ನುತ್ತೆ ನೋಡಿ.
ಏನು ತಿಂತಾ ಇದ್ದೀರೋ? ಹ್ಞೂ.
ತೋಟದ ಓನರ್ ಬಂದಿದ್ದಾರೆ ಅಂತ ಏನಾದರೂ ಭಯ ಇದೆಯಾ ನೋಡಿ ಇವುಗಳಿಗೆ. ಬೇಗ ನುಗ್ಗೆ ಸೊಪ್ಪು ತಗೊಂಡು ಬರೋಣ ಬನ್ನಿ. ನುಗ್ಗೆ ಮರದಲ್ಲಿ ಸೊಪ್ಪು ಎಷ್ಟು ಸಲ ಕಿತ್ತಿದ್ರೂ ಬೇಗ ಮತ್ತೆ ಚಿಗುರೊಡೆಯುತ್ತೆ. ಅದು ಮಳೆ ಬಂದಿದೆಯಲ್ಲ, ಕಳಕಳಿಯಾಗಿದೆ ನೋಡಿ ಎಳೆ ಸೊಪ್ಪು.
ನುಗ್ಗೆ ಮರದ ರೆಂಬೆಗಳು ತುಂಬಾ ಸೂಕ್ಷ್ಮವಾಗಿರುತ್ತೆ, ಮುಟ್ಟಿದ್ರೆ ಮುರಿದು ಹೋಗ್ಬಿಡುತ್ತೆ ನೋಡಿ. ನುಗ್ಗೆ ಸೊಪ್ಪು ಪೌಷ್ಟಿಕಾಂಶಗಳ ಆಗರ ಅಂತ ಹೇಳ್ತಾರೆ. ಹಸಿ ತಿನ್ಬೋದು, ಹಾಗೆ ಒಣಗಿಸಿ ಪುಡಿ ಮಾಡಿನೂ ಸಹ ಆಹಾರ ಪದಾರ್ಥಗಳಲ್ಲಿ ಬೆರೆಸಬಹುದು. ಇದರಲ್ಲಿ ಕಬ್ಬಿಣ ಮತ್ತು ಮುಂತಾದ ಖನಿಜಗಳಿರುತ್ತೆ, ಹಾಗೆಯೇ ತುಂಬಾ ವಿಟಮಿನ್ಸ್ ಇರುತ್ತೆ ಅಂತ ಹೇಳ್ತಾರೆ.
ಈಗ ಹತ್ತಾಯ್ತು ನೋಡಿ.
ವಾರಕ್ಕೆ ಒಂದು ಸಲ ಬಳಸಿದ್ರೂ ಈ ಅನಿಮಿಯಾಯಿಂದ ಪಾರಾಗಬಹುದು. ಎಷ್ಟು ಫ್ರೆಶ್ ಆಗಿದೆಯಲ್ಲ, ಹಾಗೆ ತಿಂದ್ಬಿಡೋಣ ಅಂತ ಅನ್ನಿಸ್ತಾ ಇದೆ.
ಎಷ್ಟು ಫ್ರೆಶ್ ಆಗಿದೆ ನೋಡಿ. ಹ್ಞೂ, ಆಫ್ ಮಾಡಿ.
ಬಸ್ಸಾರು ಮಾಡೋದಕ್ಕೆ ಕರ್ಬೇವಿನ ಸೊಪ್ಪಿಲ್ಲದೆ ಇದ್ದರೆ ಹೇಗೆ? ಇದನ್ನು ಫ್ರೆಶ್ ಆಗಿರೋದು ಕಿತ್ಕೊಳ್ಳೋಣ ಬನ್ನಿ. ದಿನಕ್ಕೆ ಐದರಿಂದ ಹತ್ತು ಕರಿಬೇವಿನ ಸೊಪ್ಪನ್ನು ಅಂದರೆ ದಳಗಳನ್ನು ತಿಂದರೆ ಕೂದಲು ಚೆನ್ನಾಗಿ ಬೆಳೆಯುತ್ತೆ, ಕಣ್ಣು ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ತಾರೆ. ಹಾಗೆ ಕೂದಲು ಬಿಳಿ ಆಗೋದನ್ನು ಅವಾಯ್ಡ್ ಆಗುತ್ತಂತೆ.
ಫ್ಲವರ್ ಅಂತ ಇದು ಮೇ ಫ್ಲವರ್ ಅಂತ ಮೇ ತಿಂಗಳಲ್ಲೇ ಬಿಡುತ್ತೆ. ಗಡ್ಡೆ ಇರುತ್ತೆ ಒಳಗಡೆ ನೋಡಿ. ಫಸ್ಟ್ ಹೂ ಬಿಟ್ಟು ಆಮೇಲೆ ಎಲೆಗಳು ಬರುತ್ತೆ. ಮುಂದಿನ ವರ್ಷಕ್ಕೆ ಇಲ್ಲೆಲ್ಲಾನು ಹೂ ಬಿಡುತ್ತೆ. ಎಷ್ಟು ಚೆನ್ನಾಗಿದೆ ನೋಡಿ, ಸೂಪರ್.
ತೋಟ ಈಗ ನೋಡೋದಕ್ಕೆ ಹೀಗಿದೆ. ಗಾಳಿ ಬೀಸ್ತಾ ಇದೆ, ತಂಪಾಗಿದೆ, ಆಹ್ಲಾದಕರವಾಗಿದೆ ನೋಡಿ. ಇಲ್ಲೇ ಇರೋಣ ಅಂತ ಅನಿಸುತ್ತೆ. ಒಂದೇ ಮಳೆಗೆ ಈ ಪಾಟ್ಗಳಲ್ಲಿರೋ ಸಣ್ಣ ಸಣ್ಣ ಗಿಡಗಳೆಲ್ಲ ಹೂ ಬಿಟ್ಬಿಟ್ಟಿವೆ ನೋಡಿ. ಮಳೆ ಭೂಮಿಗೆ ಜೀವ ಕೊಡುತ್ತೆ. ಈ ಮರ ಎಲ್ಲರಿಗೂ ಪರಿಚಿತ. ಯಾವ್ದು ಹೇಳಿ? ಕರೆಕ್ಟ್, ಬೇಲದ ಮರ ನೋಡಿ. ಈಗಲೂ ಇನ್ನೂ ಬೇಲದ ಹಣ್ಣು ಕೆಳಗಡೆ ಎಷ್ಟೊಂದು ಬಿದ್ದಿದೆ. ಈ ಮರ ಅಂತೂ ಕಲ್ಪವೃಕ್ಷವೇ. ಭೂಮಿಯಲ್ಲಿ ಹುದುಗಿದ್ದ ಎಲ್ಲ ಬೆಲೆಬಾಳುವ ಗಿಡಗಳೆಲ್ಲ ಮೊಳಕೆ ಒಡೆದು ಮೇಲೆ ಬಂದಿದೆ. ನೀವು ನೋಡಿದ್ದು ಕಪ್ಪು ಅರಿಶಿನ, ಹಾಗೆಯೇ ಇಲ್ಲಿ ಬಿಳಿ ಅರಿಶಿನದ ಗಿಡಗಳನ್ನು ಸಹಿತ ಮೊಳಕೆ ಒಡೆದಿವೆ. ಬಸ್ಸಾರಿಗೆ ಹಸಿ ತೆಂಗಿನಕಾಯಿ ಹಾಕ್ತಾರೆ, ಆದರೆ ಈ ಒಣ ತೆಂಗಿನಕಾಯಿ ಹಾಕಿದ್ರೆ, ಅಂದರೆ ಕೊಬ್ಬರಿನ ಹಾಕಿದ್ರೆ ಇನ್ನೂ ರುಚಿ ಜಾಸ್ತಿ. ಏಕೆಂದರೆ ಅದರಲ್ಲಿ ಜಿಡ್ಡಿನ ಅಂಶ ಇರೋದ್ರಿಂದ ಅದು ಬಿಟ್ಕೊಳ್ಳುತ್ತೆ ಕುದಿಯುವಾಗ. ಸೂಪರಾಗಿರುತ್ತೆ ಬಸ್ಸಾರು. ಬೇಗ ಒಣಕೊಬ್ಬರಿಯನ್ನು ಸುಲ್ಕೊಡಿ ಅಂತ ನಮ್ಮ ಮನೆಯವ್ರನ್ನ ಕೇಳಿದೆ. ಗಾಳಿ ಬರ್ತಾ ಜಾಸ್ತಿ ಆಯಿತು, ಮಳೆನೂ ಶುರು ಆಗೋಯ್ತು.
ಈ ಪ್ರೀ ಮಾನ್ಸೂನ್ ಶವರ್ಸು ಇದ್ದಕ್ಕಿದ್ದ ಹಾಗೆ ಬರುತ್ತೆ, ಇದ್ದಕ್ಕಿದ್ದಾಗ ನಿಂತು ಹೋಗ್ಬಿಡುತ್ತೆ. ಎಷ್ಟೇ ಮಳೆ ಬರ್ತಾಯಿದ್ರೂ ಮನೆ ಒಳಗಡೆ ಮಾತ್ರ ಸೆಕೆಯಾಗೇ ಇರುತ್ತೆ ನೋಡಿ. ಹಾಂ, ಚೆನ್ನಾಗಿದೆ ಕೊಬ್ಬರಿ ಗಿಟಕು. ಮಾವಿನಕಾಯಿ ಬೇಕು ಅಂತ ಕೇಳಿದ್ದೆ, ನಮ್ಮೂರಿನ ಪಟೇಲರು ಎಷ್ಟೊಂದು ತಂದು ಕೊಟ್ಟಿದ್ದಾರೆ ನೋಡಿ. ನಾನು ಇಷ್ಟೆಲ್ಲ ಹೊಂದಿಸ್ಕೊಂಡು ಬರೋ ವೇಳೆಗೆ ಬೇಳೆ ಕಟ್ಟೆಲ್ಲ ಕೆಳಗಡೆಗೆ ಸುರಿದೋಗಿದೆ. ಪರವಾಗಿಲ್ಲ, ತುಂಬ ನೀಟಾಗಿ ಅಡುಗೆ ಮಾಡಬೇಕು ಅಂತ ಅನ್ನೋದೇನೂ ಇಲ್ವಲ್ಲ. ಕಂಫರ್ಟಬಲ್ಲಾಗಿ ನಿಧಾನಕ್ಕೆ ಅಡುಗೆ ಮಾಡಿದ್ರು ರುಚಿಯಾಗಿ ಮಾಡಬೇಕು, ಏನಂತೀರಿ? ನಮ್ಮ ತೋಟ ಮಳೆಯಲ್ಲಿ ಸ್ನಾನ ಮಾಡ್ತಾಯಿದೆ. <laughs> ಅಡುಗೆ ಮನೆ ಮೇಲ್ಛಾವಣಿ ಶೀಟ್ ಆಗಿರೋದ್ರಿಂದ ಈ ಶಬ್ದ ರಭಸವಾಗಿಯೇ ಕೇಳಿಸುತ್ತೆ, ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗುತ್ತೆ ಕೇಳೋರಿಗೆ, ದಯವಿಟ್ಟು ಕ್ಷಮಿಸಿ. ನುಗ್ಗೆ ಸೊಪ್ಪನ್ನು ಸೋಸ್ಕೊಂಡು ಬೇಗ ಬೇಯ್ತಾ ಇರೋವಂಥ ಬೇಳೆಗೆ ಹಾಕೋಣ. ಒಂದು ವಿಚಾರ ಏನಂತಂದರೆ, ಈ ನುಗ್ಗೆ ಸೊಪ್ಪನ್ನು ನಾವು ಬಿಡಿಸಿದ ಮೇಲೆ ತೊಳಿಬಾರ್ದಂತೆ, ತೊಳೆದು ಹಾಕಿದ್ರೆ ಕಹಿ ಬಂದುಬಿಡುತ್ತೆ ಅಂತ ಹೇಳ್ತಾರೆ. ಅದು ಮಳೆ ಬಂದಿರೋದ್ರಿಂದ ಫ್ರೆಶ್ಶಾಗೇ ಇದೆ ಸೊಪ್ಪು, ಹಾಗೆಯೇ ಬೇಳೆಗೆ ಹಾಕೋಣ. ಜೊತೆಗೆ ಕರಿಬೇವನ್ನು ಹಾಕೋಣ. ಟೊಮೆಟೊ ಅಥವಾ ಹುಣಸೆ ಹಣ್ಣಿಗೆ ಬದಲಾಗಿ ಮಾವಿನಕಾಯಿನ ಹೆಚ್ಚಿ ಇದರ ಜೊತೆ ಸೇರಿಸ್ತೀನಿ. ಮಾವಿನಕಾಯಿ ಹುಳಿ ಮತ್ತು ರುಚಿ ಎರಡೂ ಸೂಪರಾಗಿರುತ್ತೆ. ಒಣಕೊಬ್ಬರಿ ರುಚಿ ಅಂತೂ ಹೇಳೋದೇ ಬೇಡ, ಚೆನ್ನಾಗಿರುತ್ತೆ ಅಲ್ವಾ? ಬೇಳೆ ಮತ್ತು ಸೊಪ್ಪು ಬೇಯ್ತಾ ಇದೆಯಲ್ಲ, ಈಗಲೇ ಇದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕಿಬಿಡೋಣ. ಪಲ್ಯಕ್ಕೂ ಆಗುತ್ತೆ, ಹಾಗೆಯೇ ಸಾರಿಗೂ ಇದೇ ಉಪ್ಪು ಸರಿ ಹೋಗುತ್ತೆ, ಎಕ್ಸ್ಟ್ರಾ ಉಪ್ಪು ಹಾಕೋದು ಬೇಡ. ಹೆಚ್ಚಿಟ್ಕೊಂಡಿರೋ ಮಾವಿನಕಾಯಿ ಸ್ವಲ್ಪ ಇದಕ್ಕೆ ಸೇರಿಸ್ತೇನೆ. ಹಾಗೆಯೇ ಮಿಕ್ಸಿ ಮಾಡ್ಕೊಂಡಿದ್ದೀನಿ ಒಣಕೊಬ್ಬರಿ, ಅದನ್ನು ಇದಕ್ಕೆ ಈಗಲೇ ಸೇರಿಸ್ಬಿಡೋಣ. ಪಲ್ಯಕ್ಕೆ ಒಗ್ಗರಣೆ ಹಾಕಿಬಿಡೋಣ. ಮನೆಯದು ಮೆಣಸಿನ್ಕಾಯಿ ಹಾಗೆ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಎಣ್ಣೆಯನ್ನು ಇಟ್ಕೊಂಡಿದ್ದೀನಿ.
ಬೆಂದಿರೋ ಬೇಳೆ ಹಾಗೂ ಸೊಪ್ಪನ್ನು ಸೌಟಿಂದನೇ ತೆಗೆದು ಹಾಕ್ತಾಯಿದ್ದೀನಿ ಒಗ್ಗರಣೆಗೆ. ಚೆನ್ನಾಗಿ ಕಲಸಿ ಪ್ಲೇಟ್ ಮುಚ್ಚಿ ಸ್ಟವ್ ಆಫ್ ಮಾಡಿದ್ರೆ ಆಯಿತು, ಪಲ್ಯ ರೆಡಿ.
ಬಂದೆ.
ಇನ್ನು ಸಾರು ಮಾಡೋ ಸಮಯ. ಇದೇನು ಅಂತ ಗೊತ್ತಾಯ್ತಲ್ಲ, ಬೇಲದ ಹಣ್ಣಿನ ನಿಪ್ಪಟ್ಟು. ಒಗ್ಗರಣೆಗೆ ಇದನ್ನೇ ಹಾಕ್ತೀನಿ ಸಾರಿಗೆ, ಭಾಳ ಚೆನ್ನಾಗಿರುತ್ತೆ. ಏನೇನಿದೆ ಈ ನಿಪ್ಪಟ್ಟಿನಲ್ಲಿ ಅಂತ ನೋಡಬೇಕಾದ್ರೆ ಹಿಂದಿನ ವಿಡಿಯೋಗಳಲ್ಲಿ ಹೇಗೆ ಮಾಡೋದು ನಿಪ್ಪಟ್ಟು ಅಂತಲೂ ತೋರಿಸಿದ್ದೇನೆ, ನೋಡಿ ದಯವಿಟ್ಟು. ಬಾಣಲೆನಲ್ಲಿ ಎರಡು ಸ್ಪೂನು ತುಪ್ಪ ಹಾಕ್ಕೊಂಡಿದ್ದೀನಿ. ಈ ನಿಪ್ಪಟ್ಟನ್ನು ಪುಡಿ ಮಾಡಿ ಅದಕ್ಕೆ ಸೇರಿಸಿದೆ. ಹಾಗೆ ಸ್ವಲ್ಪ ಕರಿಬೇವು ಸೇರಿಸ್ತೀನಿ. ನಿಪ್ಪಟ್ಟಿನಲ್ಲಿ ಹುಳಿ, ಉಪ್ಪು, ಖಾರ ಎಲ್ಲ ಇರೋದ್ರಿಂದ ಸಾರಿಗಂತೂ ಸೂಪರ್ ರುಚಿ ಕೊಡುತ್ತೆ. ಈ ಥರ ನೀವು ಬಸಿದು ಸಾರನ್ನು ಮಾಡಿ ಭಾಳ ಭಾಳ ಟೇಸ್ಟಿಯಾಗಿ ಇರುತ್ತೆ. ಏನನ್ನಿಸ್ತು ಈ ವಿಡಿಯೋ? ಕಾಮೆಂಟ್ ಮಾಡಿ ತಿಳಿಸಿ. ಎಲ್ಲರೂ ಆರೋಗ್ಯವಾಗಿರಿ, ಆನಂದವಾಗಿರಿ. ಸರ್ವೇ ಜನಾಃ ಸುಖಿನೋ ಭವಂತು. ಎಲ್ಲರಿಗೂ ನಮಸ್ಕಾರ.